ಹತ್ತು ವರ್ಷದಲ್ಲಿ ಒಂದು ಸಲ ಫೆನ್ಸಿಂಗ್ ಮಾಡಿಕೊಟ್ರೆ ಈ ಹತ್ತು ವರ್ಷದಲ್ಲಿ ಏನೇ ಆಗಲಿ ಕಸ್ಟಮರ್ ಹತ್ರ ಒಂದು ರೂಪಾಯಿನೂ ಚಾರ್ಜ್ ಮಾಡಲ್ಲ. ಕಲ್ಲು ಮುರಿದೈತಾ ಆ ಕಸ್ಟಮರ್ ಜಾಗದಲ್ಲಿ ನಾವು ಫೆನ್ಸಿಂಗ್ ಮಾಡ್ಬೇಕಾದ್ರೆ ನಾವು ಐದರಿಂದ ಹತ್ತು ಕಲ್ಲು ಎಕ್ಸ್ಟ್ರಾ ಬಿಟ್ಟಿರ್ತೀವಿ ನಮ್ಮದು ಅಂತ, ಅದಕ್ಕೆ ಪೇಮೆಂಟ್ ಇಸ್ಕೊಂಡಿರಲ್ಲ. ಆ ಕಲ್ಲು ಮುರಿದವ್ರೆ ಅಲ್ಲೇ ಏನು ಸಪೋರ್ಟ್ ಕಲ್ಲು ಕೊಟ್ಟಿರ್ತೀವಿ ಅದನ್ನೇ ತಂದು ರೆಡಿ ಮಾಡ್ಕೊಡ್ತೀವಿ. ತಂತಿ ಡ್ಯಾಮೇಜ್ ಆಯ್ತಾ ನಾವು ಅದನ್ನು ರೆಡಿ ಮಾಡ್ಕೊಡ್ತೀವಿ. ಅವ್ರ ಹತ್ರ ಕಸ್ಟಮರ್ ಹತ್ರ ಒಂದು ರೂಪಾಯಿನೂ ಪೇಮೆಂಟ್ ಇಸ್ಕೊಳ್ಳೋದಿಲ್ಲ. ನಾವು ಟಾಟಾ ತಂತಿನೇ ಹಾಕ್ತೀವಿ. ಏನಕ್ಕೆ ಅಂದರೆ ಕನಿಷ್ಠ ನಾವು ಈಗ ಎಂಟಡಿ ಕಲ್ಲಲ್ವಾ, ಭೂಮಿಯಿಂದ ಸ್ಟಾರ್ಟಿಂಗ್ ಮೂರು ಇಂಚು ಹಾಕ್ತೀವಿ, ಆಮೇಲೆ ನಾಲ್ಕು ಇಂಚು, ಆಮೇಲೆ ಏಳು ಇಂಚು, ಆಮೇಲೆ ಎಂಟು ಇಂಚು, ಹೀಗೆ ಮೇಲೆ ಬತ್ತಾ ಬತ್ತಾ I up ಮಾಡ್ಕೊಂಡು ಹೋಗ್ತೀವಿ. ಯಾಕಂದ್ರೆ ಕೆಳಗಡೆ ಹೊರಗಡೆಯಿಂದ ಪ್ರಾಣಿಗಳು ಆಗಲಿ ಏನೇ ಒಂದು ಎನಿ ಒನ್ ಯಾವುದೇ ಬರ್ದೇ ಇರಂಗೆ ಭೂಮಿ ಜಮೀನೊಳಗಡೆ ಬರ್ದೇ ಇರಂಗೆ ಇರಲಿ ಅಂತಾನೆ ನಾವು ಕೆಳಗಡೆಯಿಂದ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಮೇಲೆ ಹೈಯೆಸ್ಟ್ ಮಾಡ್ಕೊಡ್ತೀವಿ ತಂತಿನ.
ಹಾಂ ಸರ್. ಸರ್ ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್ ನಮಸ್ತೆ, ನನ್ನ ಹೆಸರು Muniswamy ಅಂತೇಳಿ. ನಾವು ರಾಮನಗರದವರು. ನಾವು ಫೆನ್ಸಿಂಗ್ ವರ್ಕ್ ಮಾಡ್ತಾ ಇದ್ದೀವಿ. ಸುಮಾರು ಒಂದು ಎಂಟು ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದೀವಿ. ನಾವಿಲ್ಲಿ ಬಂದು ಹಳ್ಳಿ ಮಾಳದ ಹತ್ರ ಈ ರಾಮನಗರ ಟು ಮಾಗಡಿ ಲಕ್ಷ್ಮೀಪುರ ಹೈವೇ ಇದೆಯಲ್ಲ, ಅಲ್ಲಿ ಹಳ್ಳಿ ಮಾಳ ಕ್ರಾಸ್ ಅಂತಿದೆ. ಅಲ್ಲಿ ಒಂದು ಎರಡು ಎರಡು ಎಕರೆಗೆ ಫೆನ್ಸಿಂಗ್ ವರ್ಕ್ ಮಾಡಿದ್ದೀವಿ. ಇಲ್ಲಿ ಹಾಕಿರೋದು ಎಂಟಡಿ ಕಲ್ಲು, ಎಂಟಡಿ ಕಲ್ಲು ಏಳು ಲೈನ್ ತಂತಿ ಹಾಕಿದ್ದೀವಿ. ನಿಮಗೆ ಆರಡಿ ಕಲ್ಲು, ಏಳು ಅಡಿ ಕಲ್ಲು, ಎಂಟಡಿ ಕಲ್ಲು, ಒಂಬತ್ತಡಿ ಕಲ್ಲು, ಲಾಸ್ಟ್ಗೆ ಫೈನಲ್ಗೆ ಹತ್ತಡಿ ಕಲ್ಲು ಬೇಕು ಅಂದ್ರೂ ಕೆಲಸ ಮಾಡ್ಕೊಡ್ತೀನಿ ಸರ್. ನಿಮ್ ಹೌದು ಸರ್, ಸಿಗ್ತೆ ಸರ್.
ಹತ್ತಡಿ ಕಲ್ಲು ಸಿಗ್ತದಾ? ಎಲ್ಲಿಂದ ತರ್ಸೋದು ನೀವು?
ನಾವು ಕೋಲಾರದಿಂದ ತರಿಸ್ತೀವಿ.
ಹ್ಞೂ.
ಏನು ಆರ್ಡ್ರ್ ಕೊಟ್ಟರೆ ಏನು ಸೈಜ್ ಬೇಕೋ ಅದೇ ಸೈಜ್ಗೆ ನಮಗೆ ಕಲ್ಲನ್ನ ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಪೋರ್ಟ್ ಮಾಡಿಕೊಡ್ತಾರೆ
ಹತ್ತಡಿ ಕಲ್ಲು ತರ್ಬೇಕಾದ್ರೆ ಎಲ್ಲಿ ಡ್ಯಾಮೇಜ್ ಆಗಲ್ವಾ?
ಸರ್. ಇಲ್ಲ ಇಲ್ಲ ಸರ್, ಅವರು ಅಲ್ಲಿಂದ ಇಲ್ಲಿಗೆ ಸೇಫಾಗಿ ತಂದು ಏನು ಜಾಗಕ್ಕೆ ಅನ್ಲೋಡ್ ಮಾಡಿ ಮಾಡೋ ಗಂಟನ ಅವ್ರದ್ದೇ ಜವಾಬ್ದಾರಿ ಇರುತ್ತೆ. ಹಾಗಾಗಿ ನೀವು ಹತ್ತಡಿ ಕಲ್ಲು ಆರ್ಡ್ರ್ ಕೊಟ್ಟರು ಹತ್ತಡಿ ಕಲ್ಲನ್ನು ಹಾಕ್ಕೊಡ್ತೀನಿ ಸರ್.
ಹತ್ತಡಿ ಕಲ್ಲು ಹಾಕ್ಬೇಕಂದ್ರೆ ಎಷ್ಟಡಿ ಆಳ ಒಳಗೆ ಇರಿಸ್ಬೇಕು ನಾವು?
ಸರ್ ಹತ್ತು ಹತ್ತಡಿ ಕಲ್ಲು ಅಂದರೆ ಕನಿಷ್ಠ ಅಂದರೆ ಎರಡೂವರೆ ಅಡಿ ಒಳಗಡೆ ಹೋಗ್ಬೇಕು, ಎರಡೂವರೆ ಅಡಿ.
ಎರಡೂವರೆ.
ಆ ಹತ್ತಡಿ ಕಲ್ಲಿಗೆ ಬಂದು ನಾವು ಒಂಬತ್ತು ಲೈನ್ ತಂತಿ ಹೇಳ್ಕೊಡ್ತೇವೆ, ಒಂಬತ್ತು ಲೈನು ಸರ್.
ಅದು ಯೋ ಒಂಬತ್ತು ಲೈನು. ಇಲ್ಲಿ ಎಷ್ಟು ಲೈನ್ ಎಳೆದಿದ್ದೀರಾ?
ಇದು ಬಂದು ಎಂಟಡಿ ಕಲ್ಲು, ಎಂಟಡಿ ಕಲ್ಲಿಗೆ ಏಳು ಲೈನ್ ತಂತಿ ಹೇಳ್ಕೊಟ್ಟಿದ್ದೀವಿ. ಟಾಟಾ ತಂತಿನೇ ಹಾಕ್ತೀವಿ. ಏನಕ್ಕೆ ಅಂದರೆ ಕನಿಷ್ಠ ನಾವು ಈಗ ಎಂಟಡಿ ಕಲ್ಲಲ್ವಾ, ಭೂಮಿಯಿಂದ ಸ್ಟಾರ್ಟಿಂಗ್ ಮೂರು ಇಂಚು ಹಾಕ್ತೀವಿ, ಆಮೇಲೆ ನಾಲ್ಕು ಇಂಚು, ಆಮೇಲೆ ಏಳು ಇಂಚು, ಆಮೇಲೆ ಎಂಟು ಇಂಚು, ಹೀಗೆ ಮೇಲೆ ಬತ್ತಾ ಬತ್ತಾ I up ಮಾಡ್ಕೊಂಡು ಹೋಗ್ತೀವಿ. ಯಾಕಂದ್ರೆ ಕೆಳಗಡೆ ಹೊರಗಡೆಯಿಂದ ಪ್ರಾಣಿಗಳು ಆಗಲಿ ಏನೇ ಒಂದು ಎನಿ ಒನ್ ಯಾವುದೇ ಬರ್ದೇ ಇರಂಗೆ ಭೂಮಿ ಜಮೀನೊಳಗಡೆ ಬರ್ದೇ ಇರಂಗೆ ಇರಲಿ ಅಂತಾನೆ ನಾವು ಕೆಳಗಡೆಯಿಂದ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಮೇಲೆ ಹೈಯೆಸ್ಟ್ ಮಾಡ್ಕೊಡ್ತೀವಿ ತಂತಿನ, ಏಳು ಲೈನ್ ಹಾಕ್ಕೊಡ್ತೀವಿ ಸರ್. ಸರ್ ಇದೇ ಜಾಗಕ್ಕೆ ನಾವು ಮೇಲ್ಗಡೆ ಗ್ಯಾಪ್ ಬಿಟ್ಟಿದ್ದೀವಿ.
ಈ ಕನಿಷ್ಠ ಅಂದ್ರೆ ಇಲ್ಲಿ ಏನೇ ನೀವು ಫ್ಯೂಚರಲ್ಲಿ ಮೇಲ್ಗಡೆ ಸೋಲಾರ್ ಫೆನ್ಸಿಂಗ್ನು ಮಾಡ್ಕೋಬಹುದು. ಯಾಕೆ ನಾವು ಗ್ಯಾಪ್ ಬಿಟ್ಟಿದ್ದೀವಿ ನೋಡಿ, ಇಲ್ಲಿ ಇಲ್ಲಿ ಒಂದಡಿ ಗ್ಯಾಪ್ ಬಿಟ್ಟಿದ್ದೀವಿ. ಯಾಕೆ ಕೆಳಗಡೆ ಬಿಗಿ ಇದೆ, ಹತ್ತತ್ರ ಹಾಕಿರೋದ್ರಿಂದ ಇಲ್ಲೇನು ಆಗೋದಿಲ್ಲ. ಬಟ್ ಇಲ್ಲಿ ನಾವು ಒಂದೊಂದಡಿ ಏನ್ ಗ್ಯಾಪ್ ಬಿಟ್ಟಿದ್ದೀವಿ ಅಂದ್ರೆ, ನೀವು ಫರ್ದರ್ ಏನೇ ಅಕಸ್ಮಾತ್ ಸೋಲಾರ್ ಗಿಲರ್ ಹಾಕ್ಸ್ತೀನಿ ಅಂದ್ರೆ ಈ ಗ್ಯಾಪ್ ಅಲ್ಲಿ ನೀವು ಆ ಒಂದ್ ಮೂರ್ ಲೈನ್ ಇಲ್ಲ ನಾಲ್ಕು ಲೈನ್ ಸೋಲಾರ್ ಫೆನ್ಸ್ ಹಾಕ್ಸ್ಕೋಬಹುದು ಸರ್. ಮುಂದೆ ನಿಮ್ಗೆ ಉಪಯೋಗ
ಅದು ಏನಕ್ಕೆ ನೀವು ಈ ಥರ ಎಲ್ಲ ಒಂದಷ್ಟು ಕಲ್ಗಳು ಕೊಡೋದು ಆ ಕಡೆ ಈ ಕಡೆ ನೀವು?
ಸರ್. ಇದು ಬಂದು ಸಪೋರ್ಟ್ ಕಲ್ ಕೊಟ್ಟಿದ್ದೀವಿ. ಈ ಸಪೋರ್ಟ್ ಕಲ್ ಏನಕ್ಕೆ ಕೊಡ್ತೀವಿ ಅಂದ್ರೆ, ಈ ಕಡೆ ಲೈನ್ ಏನಿದೆ, ಲೈನು ಮತ್ತೆ ಕಲ್ಲು ತಂತಿ ಬಿಗಿ ಬರೋಕ್ಕೋಸ್ಕರ ನಾವು ಎಂಟು ಕಲ್ಲಿಗೆ ಎರಡು ಕಲ್ಲು ಸಪೋರ್ಟ್ ಕೊಡ್ತೀವಿ. ಈ ಕಲ್ಲು ಸಪೋರ್ಟ್ ಕೊಡೋದ್ರಿಂದನೇ ತಂತಿ ಮತ್ತು ಕಲ್ಲುಗಳು ಬಿಗಿ ಬಿಗಿ ಬರುತ್ತೆ. ಆ ಇದಕ್ಕೋಸ್ಕರ ಸರ್ ನಾವು ಸಪೋರ್ಟ್ ಕಲ್ಲು ಕೊಡ್ತೀವಿ. ಎಂಟು ಕಲ್ಲಿಗೆ ಎರಡು ಕಲ್ಲು ಸಪೋರ್ಟ್ ಕೊಡ್ತೀವಿ ಸರ್. ಮತ್ ಮತ್ತೆ ಇನ್ನು ಕಲ್ಲಿನ ವಿಚಾರಕ್ಕೆ ಬಂದ್ರೆ, ಕಲ್ಲನ್ನ ನಾವು ಕೋಲಾರದಿಂದನೇ ತರಿಸ್ತೀವಿ. ಕೋಲಾರ, ಬಳ್ಳಾರಿ, ಹೊಸಪೇಟೆ, ಹಂಪಿ ಈ ನಾಲ್ಕು ಜಾಗದಿಂದನೇ ತರಿಸ್ಕೊಳ್ಳೋದು. ಯಾಕೆಂದ್ರೆ ನಮ್ಮಲ್ಲಿ ಲೋಕಲ್ ಕಲ್ಲನ್ನ ಬಳಸೋದಿಲ್ಲ. ನಮ್ಮಲ್ಲಿ ಸಿಗೋವೆಲ್ಲ ಸುಟ್ಟು ಕಲ್ಲು, ಕೋಲಾರದ ಕಡೆ ಸಿಗೋವೆಲ್ಲ ಹಸಿ ಕಲ್ಲು. ಕಲ್ಲು ಏನ್ ಫಿನಿಶಿಂಗ್ ಇದೆ ಅಂದ್ರೆ ಆರು ಇಂಚು ನಾಲ್ಕು ಇಂಚು ಪರ್ಫೆಕ್ಟ್ ಆಗಿರುತ್ತೆ ಸರ್. ಕಲ್ಲಿನ ಸೈಜು ಫಸ್ಟಿಂದ ಎಂಡ್ ಗಂಟನೂ ಯಾವುದೇ ಕಾರಣಕ್ಕೂ ಒಂದು ಚೂರು ವೇರಿಯೇಷನ್ ಇರಲ್ಲ. ಕಲ್ಲು ಆಗಲಿ ತಂತಿನೇ ಆಗಲಿ ಯಾವುದೇ ರೀತಿ ನಾವು ಅವ್ರಿಗೆ ಕಸ್ಟಮರ್ ಏನ್ ಹೇಳ್ತಾರೋ ಅದೇ ತರನ ಕೆಲಸನ ಫಿನಿಶಿಂಗ್ ಮಾಡ್ಕೊಡ್ತೇವೆ
ಟಾಟಾದವ್ರು ಎಷ್ಟು ವರ್ಷ ವ್ಯಾರಂಟಿ ಕೊಡ್ತಾರ?
ಸರ್. ಟಾಟಾದವರು ಹತ್ತು ವರ್ಷ ವಾರಂಟಿ ಕೊಟ್ಟಿದ್ದಾರೆ ಸರ್. ನಾವು ಕಸ್ಟಮರ್ಗೆ ಹತ್ತು ವರ್ಷನೇ ಕೊಡ್ತೀವಿ. ಸಣ್ಣ ಪುಟ್ಟ ಈ ಹತ್ತು ವರ್ಷದಲ್ಲಿ ಒಂದು ಸಲ ಫೆನ್ಸಿಂಗ್ ಮಾಡಿಕೊಟ್ರೆ ಈ ಹತ್ತು ವರ್ಷದಲ್ಲಿ ಏನೇ ಆಗಲಿ ಕಸ್ಟಮರ್ ಹತ್ರ ಒಂದು ರೂಪಾಯಿನೂ ಚಾರ್ಜ್ ಮಾಡಲ್ಲ. ಕಲ್ಲು ಮುರಿದೈತಾ ಆ ಕಸ್ಟಮರ್ ಜಾಗದಲ್ಲಿ ನಾವು ಫೆನ್ಸಿಂಗ್ ಮಾಡ್ಬೇಕಾದ್ರೆ ಐದರಿಂದ ಹತ್ತು ಕಲ್ಲು ಎಕ್ಸ್ಟ್ರಾ ಬಿಟ್ಟಿರ್ತೀವಿ ನಮ್ದು ಅಂತ, ಅದಕ್ಕೆ ಪೇಮೆಂಟ್ ಇಸ್ಕೊಂಡಿರಲ್ಲ. ಆ ಕಲ್ಲು ಮುರಿದವ್ರೆ ಅಲ್ಲೇ ಏನು ಸಪೋರ್ಟ್ ಕಲ್ಲು ಕೊಟ್ಟಿರ್ತೀವಿ ಅದನ್ನೇ ತಂದು ರೆಡಿ ಮಾಡ್ಕೊಡ್ತೀವಿ. ತಂತಿ ಡ್ಯಾಮೇಜ್ ಆಯ್ತಾ ನಾವು ಅದನ್ನು ರೆಡಿ ಮಾಡ್ಕೊಡ್ತೀವಿ. ಅವ್ರ ಹತ್ರ ಕಸ್ಟಮರ್ ಹತ್ರ ಒಂದು ರೂಪಾಯಿನೂ ಪೇಮೆಂಟ್ ಇಸ್ಕೊಳ್ಳೋದಿಲ್ಲ, ಫ್ರೀಯಾಗಿ ಮಾಡ್ಕೊಡ್ತೀವಿ ಹತ್ತು ವರ್ಷ ಸರ್. ಫೆನ್ಸಿಂಗ್ ವರ್ಕ್ನ ನಾವು ಬರೀ ನಾವು ರಾಮನಗರಕ್ಕೆ ಸೀಮಿತ ಆಗಿಲ್ಲ, ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಆಗಲಿ ನೀವು ಎಲ್ಲಿಂದ ಫೋನ್ ಮಾಡಿದ್ರು ನಾವು ಅಲ್ಲಿ ಒಂದು ಕೆಲಸನ ಮಾಡ್ಕೊಡ್ತೀವಿ. ನೀವು ಕೋಲಾರ ಕರೆದು ಬಂದು ಮಾಡ್ಕೊಡ್ತೀವಿ, ಉತ್ತರ ಕರ್ನಾಟಕ ಬಂದು ಬಂದು ಮಾಡ್ಕೊಡ್ತೀವಿ. ನೀವು ಎನಿ ಒನ್ ನೀವು ಯಾವುದೇ ಜಿಲ್ಲೆಗೆ ಫೋನ್ ಮಾಡಿದ್ರು ಅಲ್ಲೇ ಬಂದು ಮಾಡ್ ಕೆಲಸನ ಮಾಡ್ಕೊಡ್ತೀವಿ ಸರ್. ಕೆಲಸ ವಿಚಾರಕ್ಕೆ ಬಂದರೆ ನೀವು ಏನು ಫೋನ್ ಮಾಡ್ತೀರಿ ಬಂದು ಅಳತೆ ಮಾಡ್ತೀವಿ. ಅಳತೆ ಮಾಡಿದ ತಕ್ಷಣ ಏನು ಭೂಮಿ ವಿಸ್ತೀರ್ಣ ಇರುತ್ತೆ ಆ ವಿಸ್ತೀರ್ಣಕ್ಕೆ ಆ ಕಸ್ಟಮರ್ಗೆ ಹೇಳ್ತೀವಿ ಇಷ್ಟು ಅಮೌಂಟ್ ಆಗುತ್ತೆ, ಇಷ್ಟು ಕಲ್ಲಾಗುತ್ತೆ ಅಂತೇಳಿ. ಅವರು ಓಕೆ ಅಂದರೆ ಹೋಗಿ ಜಾಗನ ವೆರಿಫೈ ಮಾಡಿ ಅಡ್ವಾನ್ಸು ಅಂತೇಳಿ ಕನಿಷ್ಠ ಅಂದ್ರೆ ಒಂದು ಐದು ಸಾವಿರ ರೂಪಾಯಿ ಅಡ್ವಾನ್ಸ್ ಇಸ್ಕೊಂತೀವಿ. ಇನ್ನು ಕಲ್ಲು ಬಂದಾಗ ಕಲ್ಲು ಪೇಮೆಂಟ್ ಇಸ್ಕೊಂತೀವಿ, ತಂತಿ ಬಂದಾಗ ತಂತಿ ಪೇಮೆಂಟ್ ಇಸ್ಕೊಂಡು ಫೈನಲ್ಗೆ ಲೇಬರ್ ಪೇಮೆಂಟ್ ಇಸ್ಕೊಂತೀವಿ. ಮತ್ತು ಇದೇ ವಿಚಾರಕ್ಕೆ ಅಂದರೆ ನಾವು ಬರೀ ಮುಳ್ಳು ತಂತಿ ಮಾತ್ರ ಹಾಕಲ್ಲ, ಚೈನ್ ಲಿಂಕ್ ಮಿಶ್ ಹಾಕ್ಕೊಡ್ತೀವಿ.
ಸಿಮೆಂಟ್ ವಾಲ್ ಹಾಕೊಡ್ತೀವಿ. ನೀವು ಯಾವುದೇ ರೀತಿ ಚೈನ್ ಲಿಂಕ್ ಮೆಶ್ ಕೇಳಿದ್ರು ಈಗ ಟಾಟಾ ಬೇಕಾ ಟಾಟಾ ಹಾಕೊಡ್ತೀವಿ, ಡ್ಯೂರಸ್ಟಂಗ್ ಬೇಕಾ ಡ್ಯೂರಸ್ಟಂಗೆ ಹಾಕೊಡ್ತೀವಿ. ಎನಿ ಒನ್ ನೀವು ಯಾವ ಕಂಪ್ನಿದು ಬೇಕು ಅಂತ ಹೇಳಿದ್ರೆ ಅದೇ ಕಂಪ್ನಿನ ಮೆಶ್ಶು ಅದೇ ಹಾಕೊಡ್ತೀವಿ, ಮತ್ತೆ ಮುಳ್ತಂತಿನೂ ಯಾವ ಕಂಪ್ನಿದು ಬೇಕು ಅಂದ್ರೆ ಅದೇ ಕಂಪ್ನಿದು ಹಾಕೊಡ್ತೀವಿ ಸರ್. ಫೈನಲ್ ನಾವು ಹಂಡ್ರೆಡ್ ಪರ್ಸೆಂಟ್ ಯೂಸ್ ಮಾಡ್ತಾ ಇರೋದೇ ಟಾಟಾ ವೈರು. ಟಾಟಾ ಬಿಟ್ಟು ಯಾವುದನ್ನು ಯೂಸ್ ಮಾಡೋದಿಲ್ಲ ಸರ್. ನಾವು ಒಂದು ಎಂಟು ವರ್ಷದಿಂದ ಫೆನ್ಸಿಂಗ್ ವರ್ಕ್ ಮಾಡ್ತಾ ಇದೀವಿ. ಟಾಟಾದ ಯಾಕೆ ಯೂಸ್ ಮಾಡ್ತಾ ಇದೀವಿ ಅಂದ್ರೆ ಅವರು ಹತ್ತು ವರ್ಷ ವಾರಂಟಿ ಕೊಟ್ಟಿದ್ದಾರೆ. ಈ ತಂತಿಲಿ ಜಿಂಕ್ ಕೋಟಿಂಗ್ ಬಿಟ್ಟಿದ್ದಾರೆ, ಮಳೆ ಬಿದ್ರೂ ತುಕ್ಕಿಡಿಯಲ್ಲ. ಹಾಗಾಗಿ ನಾವು ಈ ಎಂಟು ವರ್ಷದಲ್ಲಿ ಟಾಟಾ ಬಿಟ್ಟರೆ ಬೇರೆ ಯಾವುದನ್ನು ಯೂಸ್ ಮಾಡಲ್ಲ. ಯಾಕೆಂದ್ರೆ ಅವರು ಹತ್ತು ವರ್ಷ ಕೊಟ್ಟವ್ರೆ ಅಂದ್ರೆ ನಾವು ನಮಗೆ ಒಂದು ನಂಬಿಕೆ, ಈ ತುಕ್ಕಿಡಿಯಲ್ಲ ಅನ್ನೋ ಭಾವನೆ. ಹಾಗಾಗಿ ನಾವು ಯಾವ ಈ ರೈತರಿಗೆ ಆಗಲಿ ಯಾರಿಗೇ ಆಗಲಿ ಈ ಕೃಷಿ ಹೊಂಡಕ್ಕೆಲ್ಲ ಈಗ ಕೃಷಿ ಹೊಂಡಕ್ಕೆಲ್ಲ ಬೇಲಿ ಹಾಕ್ಸ್ತಿದ್ದಾರೆ, ಆ ತೋಟಗಾರಿಕೆಗೆ ಬೇಲಿ ಹಾಕ್ಸ್ತಿದ್ದಾರೆ. ನೀವು ಏನೇ ಕೆಲಸಕ್ಕೆ ಕೇಳಿ ಸರ್, ನೀವು ಯಾವುದೇ ಜಾಗದಲ್ಲಿ ಫೋನ್ ಮಾಡಿ ನಾನು ಬಂದು ಕೆಲಸ ಮಾಡ್ಕೊಡ್ತೀನಿ. ಇನ್ನೊಂದು ವಿಚಾರ ಅಂದ್ರೆ ನಮಗೆ ಸಿಂಗಾಪುರಿಂದ ಫೋನ್ ಮಾಡ್ತಾರೆ, ಪಾಪ ಅವರು ಇಲ್ಲಿರೋದೇ ಇಲ್ಲ. ವಿಡಿಯೋ ಕಾಲ್ ಮುಖಾಂತರ ಫೋನ್ ಮಾಡಿ ಲೊಕೇಶನ್ ಕಳಿಸ್ತಾರೆ. ಆ ಲೊಕೇಶನ್ಗೆ ಹೋಗಿ ನೋಡಿ ವೆರಿಫೈ ಮಾಡಿ ಏನು ಅಳತೆ ಇದೆ ಅಂತೇಳಿ ನಾನು ಬೇಕಾದ್ರೆ ವರ್ಕ್ ಕೊಡ್ತೀನಿ ಅಂತೇಳಿ ಸರ್. ನಾನು ಆಲ್ರೆಡಿ ನಾಗಮಂಗಲದ ಹತ್ರ ಒಂದು ಕೆಲಸ ಮಾಡಿದ್ದೀನಿ ನಾನು, ಸಿಂಗಾಪುರ್ನವ್ರದೇ. ಅವ್ರೇನು ಬಂದೇ ಇಲ್ಲ, ಅವ್ರ ಲೊಕೇಶನ್ ಕಳಿಸಿದ್ರು, ಲೊಕೇಶನ್ ಹೋಗಿ ವೆರಿಫೈ ಮಾಡಿದೆ. ಕಲ್ಲು ಬಂದಾಗ ಕಲ್ ಪೇಮೆಂಟ್ ಕೊಡು, ನಾವು ಅವ್ರ ಹತ್ರ ಅಡ್ವಾನ್ಸ್ ಸಹ ಇಸ್ಕೊಂಡಿರೋ ಸಿಂಗಾಪುರ್ನವ್ರ ಹತ್ರ. ಕಲ್ಲು ಬಂದಾಗ ಕಲ್ ಪೇಮೆಂಟ್ ಮಾಡಿದ್ರು, ತಂತಿ ಬಂದಾಗ ತಂತಿ ಪೇಮೆಂಟು ಮಾಡಿದ್ರು, ಫೈನಲ್ ಲೇಬರ್ ಪೇಮೆಂಟು ಮಾಡಿದ್ದಾರೆ. ಸಿಂಗಾಪುರಿಂದ ಬಂದು ಫೋನ್ ಫೋನ್ ಮಾಡಿದ್ದಾರೆ ಸರ್ ನಮಗೆ.
ನಿಮ್ಗೆ ಹೆಂಗ್ ಫೋನ್ ಮಾಡ್ತಾರೆ ಅಲ್ಲಿಂದ?
Sir sir ಸರ್ ನಾ ವಾಟ್ಸಪ್ ಕಾಲು ವಾಟ್ಸಪ್ ಕಾಲಲ್ಲಿ ಫೋನ್ ಮಾಡಿದ್ರು.
ಏ ವಾಟ್ಸಪ್ ಕಾಲ, regular ಕಾಲ?
ಮತ್ತೆ ನಾನು ಹೋಗಿ ಲೊಕೇಶನ್ ಕಳಿಸಿದ್ರು, ಲೊಕೇಶನ್ ಹೋಗಿ ವೆರಿಫೈ ಮಾಡಿದೆ ನಾ. ಹಾಗಾಗಿ ನಂಗೆ ಸಿಂಗಾಪುರಿಂದನೂ ಫೋನ್ ಮಾಡಿದ್ದಾರೆ.
ಅದೇ
ಅಲ್ಲೂ ಅವು ಅವ್ರ ಮುಖಾಂತರ ನಾವು ವರ್ಕ್ ಮಾಡ್ಕೊಟ್ಟಿದ್ದೀನಿ ನಾನು ಅವ್ರಿಗೆ.
ಅದೇ ಟೆಕ್ನಾಲಜಿ ಹೆಂಗ್ ಹೆಲ್ಪ್ ಮಾಡಿದೆ ಜನಕ್ಕೆ. ಆ ವಿಡಿಯೋ ಕಾಲಲ್ಲಿ ಅಲ್ಲಿ ಕೂತ್ಕೊಂಡೆ ನೋಡ್ಬೋದು ಜನ ಇಲ್ಲಿ ಏನ್ ಕೆಲಸ ಮಾಡ್ತಾ ಇದೀವಿ ನಾವು ಅಂತ.
ಹೌದು ಸರ್, ಹೌದು ಸರ್. ಇಲ್ಲ, ನಾವೇನ್ ಕೆಲಸ ಮಾಡ್ತೀವಿ ಈ ಕೆಲಸ ನೋಡಿ ನಮ್ ಕೆಲಸ ಕೊಡ್ತಾ ಇರೋದು. ನಾವು ಈ ಸುಳ್ಳು ಹೇಳ್ಬಿಟ್ಟು ಈ ಲೋಕಲ್ ಕಲ್ಲನ್ನ ಯಾವುದೇ ಕಾರಣಕ್ಕೆ ಹಾಕಲ್ಲ. ನಾವು ಒಂದು ಸರಿ ಕೋಲಾರ ಕಲ್ ತರಿಸ್ತೀವಿ ಅಂದ್ರೆ ಕೋಲಾರ ಕಲ್ಲೇ ತರ್ಸೋದಣ್ಣ. ಎಂಟಡಿ ಕಲ್ಲು ಅಂದ್ರೆ ಎಂಟಡಿ ಕಲ್ಲೇ ಹಾಕೊಡ್ತೀವಿ. ನೀವು ಯಾವ ತರ ಸೈಜ್ ಬೇಕು ಅಂದ್ರೆ ಅದೇ ಸೈಜ್ ಕಲ್ಲನ್ನೇ ಹಾಕೊಡ್ತೀವಿ
ಮತ್ತೆ ಈ ಕೆಲಸ ನೋಡಿ ನೀವು ಸಿಂಗಾಪುರಿಂದ ಎಲ್ಲ ಫೋನ್ ಬಂದಿದೆ ಅಂತಾರೆ, ಇಲ್ಲಿಂದವ್ರು ಏನ್ ಹೇಳ್ತಾರೆ ನಿಮ್ ಲೋಕಲ್ ಸ್ಥಳೀಯರು?
ಸರ್. ಇಲ್ಲಿ ಇಲ್ಲಿ ನಮಗೆ ಹೊರಗಡೆ ಆರ್ಡರ್ಗಳಿಗಿಂತ ಇಲ್ಲಿ ಲೋಕಲ್ ಆರ್ಡರ್ಗಳೇ ಜಾಸ್ತಿ. ಯಾಕೆಂದ್ರೆ ನಾವು ಇಲ್ಲಿ ಅಕ್ಕಪಕ್ಕದವ್ರು ನೋಡಿರ್ತಾರೆ ಕೆಲಸ ಹೆಂಗ್ ಮಾಡಿದ್ದಾರೆ ಏನು ಅಂತ. ಸರ್, ಈ ಈ ಜಾಗಕ್ಕೆ ತೋಟದವನವ್ರು ನಮ್ಗೆ ಇದುವರೆಗೆ ಬಂದೇ ಇಲ್ಲ. ಅವರು ಬರೀ ಫೋನ್ ಮಾಡಿದ್ದಷ್ಟೇ, ಇಂಥ ಜಾಗ ಅಂತ ಲೊಕೇಶನ್ ಕಳಿಸಿದ್ದಷ್ಟೇ. ಅವ್ರು ಬರ್ದೇ ಇರೋದುವೆ ಈ ಟಾಪ್ ಲೆವೆಲ್ ಕೊಟ್ಟಿದ್ದೀನಿ ಸರ್ ಕೆಲಸವ. ಫಸ್ಟಿಂದ ಲಾಸ್ಟ್ ಗಂಟ ಒಂದೇ ತರ ಇದೆ ಫಿನಿಶಿಂಗು.
ಹೌದು, ತುಂಬಾ ಚೆನ್ನಾಗಿ ಬಂದಿದ್ದಾರೆ ಲಿಟ್ರಲಿ.
ಏನ್ ಸ್ಟೆಪ್ ಇದೆ ಸ್ಟೆಪ್ ಬೈ ಸ್ಟೆಪ್ ನಾ ಕರೆಕ್ಟ್ ಫಿನಿಶಿಂಗ್ ಕೊಟ್ಟಿದ್ದೀನಿ. ಪಾಪ ಓನರ್ ಈಗಲೂ ಅಷ್ಟೇ ಫೋನ್ ಮಾಡ್ತಾರೆ, ನಂದು ಇನ್ನೊಂದ್ ಎರಡು ಎಕರೆ ಎರಡು ಎಕರೆ ಮತ್ತೆ ಇನ್ನೊಂದ್ ಹತ್ತು ಎಕರೆ ಇದಪ್ಪ ಎಲ್ಲ ಮಾಡ್ಕೊಡ್ತೀನಿ ಅಂತಾನೆ ಹೇಳಿದ್ದಾರೆ.
ಹ್ಮ್ ಹ್ಮ್ ಅದೇ ನಾವು ಮಾತಾಡ್ಬೇಡ, ನಮ್ ಕೆಲಸ ಮಾತಾಡ್ಬೇಕು.
ಇಲ್ಲ ಇಲ್ಲ ಸರ್, ಈಗ ನಾವ್ ಈಗ ನಾವೇನ್ ಕೆಲಸ ಮಾಡಿದೀವಿ, ಇದೇ ಓನರು ಪಕ್ಕದ ಓನರ್ಗೆ ಹೇಳಿದ್ದಾರೆ, ಅವರು ಫೆನ್ಸಿಂಗ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ವೀಕೆಲ್ಲ ಅದು ನಾನು ನನಗೆ ಆಗಿದೆ, ಅದು ನಾನೇ ಮಾಡ್ಕೊಡ್ತೀನಿ ಅದನ್ನು ಪಕ್ಕದ್ದುವೆ. ಸರ್, ಇಲ್ಲಿ ನಾವು ವರ್ಕ್ ಮಾಡಿದೀವಲ್ಲ, ಅವರ ತಂದೆಯರೇ ಇದ್ದಾರೆ, ಬೇಕಾದ್ರೆ ಅವ್ರ ಹತ್ರ ನೀವು ಮಾತಾಡಿ, ನಮ್ಗೆ ಕೆಲಸ ಬಗ್ಗೆ ಒಂದ್ಸಲ ನೀವು ಕೇಳಿ, ನಾವು ಹೇಗ್ ಹೇಗ್ ಮಾಡ್ಕೊಟ್ಟಿದ್ದೀವಿ ಕೆಲಸ ಅನ್ನೋದನ್ನ.
ಸರ್ ನಮಸ್ತೆ ಯಜಮಾನ್ರೆ, ಹೆಂಗ್ ಮಾಡಿದಾರೆ ಕೆಲಸ ಇವರು?
ಚೆನ್ನಾಗಿ ಮಾಡವ್ರೆ.
ಇದು ನಿಮ್ದೇನಾ ಯಜಮಾನ್ರೆ ಜಾಗ? ಎಷ್ಟು ಎಕರೆ ಇದೆ ಇದು?
ಹಾಂ ಹಾಂ ಒಂದು ಕಾಲು ಎಕರೆ.
ಒಂದು ಕಾಲು ಎಕರೆ.
ಹಾಂ,
ನೀವೇನೇನ್ ಬೆಳಿತೀರಾ ಇಲ್ಲಿ?
ಇಲ್ಲಿ ಮಾವು ಬೆಳಿತೀವಿ. ಹ್ಞೂ.
ಏನಕ್ಕೆ ಮಾಡಿಸ್ಕೊಂಡ್ರಿ ಫೆನ್ಸಿಂಗ್ ನೀವು?
ಸಮಯಲ್ಲಿ ಹಾವಳಿ ಜಾಸ್ತಿ ಆಯಿತು, ಎಲ್ಲ ಲೂಟಿ. ಊರ ಪಕ್ಕ ಅಲ್ರಾ, ಎಲ್ಲ ಬರೋದು, ಹಾವಳಿ ಮಾಡೋದು ಫಸಲು ಬಂದಾಗ. ಅದರಿಂದ ಇದು ಮಾಡಬೇಕು ಅಂದ್ಕೊಂಡು ಎರಡು ಮೂರು ವರ್ಷದಿಂದ ಪ್ರಯತ್ನ ಮಾಡೋದು, ಅದಕ್ಕೆ ಈಗ ಮಾಡೋದು. ಪ್ರತಿ ಗುಂಡಿಗೆ ಎರಡು ಎರಡಡಿ ಕಡ್ಡಿ, ಪ್ರತಿ ಲೇಬರ್ಸ್ಗೂ ಒಂದೊಂದು ಎರಡೆರಡು ಅಡಿ ಕಡ್ಡಿ ಕೊಟ್ಟಿರ್ತಾರೆ. ಎರಡಡಿ ಆಳ ಇದು ಮಾಡಿ ಭಾಳ ಚೆನ್ನಾಗಿ ಮಾಡವ್ರೆ, ನಮ್ಗೆ ಸಮಾಧಾನ.
ನಿಮ್ಗೆ ಸಮಾಧಾನ ಕಾಸು ಕೊಟ್ಟಿದ್ದಕ್ಕೂ.
ಹಾಂ ಹಾಂ ಸಾಲ ಮಾಡಿ ಕಾಸು ಕೊಟ್ಟದ್ಕೂ ಪ್ರಯೋಜನಕ್ಕೆ ಬಂತು.
ಸರಿ ಯಜಮಾನ್ರೆ.
ಹಾಂ.
ಸರ್, ನಾವು ಬರೀ ಮುಳ್ತಂತಿನೇ ಅಲ್ಲ, ನಾವು ಚೈನ್ ಲಿಂಕ್ ಮೆಶ್ ಮಾಡ್ಕೊಡ್ತೀವಿ, ಮತ್ತೆ ಸಿಮೆಂಟ್ ವಾಲ್ನ ಮಾಡ್ಕೊಡ್ತೀವಿ. ಇಂಥದ್ದೇ ಕೆಲಸ ಅಂತಿಲ್ಲ ಸರ್. ಈ ಫೆನ್ಸಿಂಗ್ ವರ್ಕಲ್ಲಿ ನೀವು ಯಾವ ಕೆಲಸ ಕೊಟ್ಟರು ಎಲ್ಲಿ ಕೊಟ್ಟರು ನಾನು ಬಂದು ಮಾಡ್ಕೊಡ್ತೇನೆ. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಿದೆ ಡಿಸ್ಪ್ಲೇ ಡಿಸ್ಪ್ಲೇಲಿ ಬರುತ್ತೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ನೀವು ಯಾವುದೇ ಜಿಲ್ಲೆಯಲ್ಲಿ ಫೋನ್ ಮಾಡಿದ್ರು ಅಲ್ಲಿಗೆ ಬಂದು ಕೆಲಸನ ಮಾಡ್ಕೊಡ್ತೀನಿ ಸರ್.